ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಹೊಂದಿಸಲು ರಾಜ್ಯ ಸರ್ಕಾರ ಕಸರತ್ತನ್ನ ನಡೆಸಿರುವಂತೆ ಕಾಣಿಸ್ತಾ ಇದೆ. ಶಕ್ತಿ ಯೋಜನೆ ಹೊರತುಪಡಿಸಿ ಉಳಿದ ಯೋಜನೆಗಳು ಸಮರ್ಪಕವಾಗಿ ಜಾರಿಯಾಗ್ತಿಲ್ಲ. ಗೃಹಲಕ್ಷ್ಮಿ, ಅನ್ನಭಾಗ್ಯ ಯೋಜನೆಗಳ ಹಣ ನಿರಂತರವಾಗಿ ಫಲಾನುಭವಿಗಳ ಕಿಸೆ ಸೇರ್ತಿಲ್ಲ. ಕಳೆದ ಮೂರು ತಿಂಗಳಿನಿಂದ ಗ್ಯಾರಂಟಿ ಸ್ಕೀಮ್ನ ದುಡ್ಡು ರಿಲೀಸ್ ಆಗಿಲ್ಲ. ಇದರ ಜೊತೆಗೆ ಐದು ತಿಂಗಳಿನಿಂದ ಅನ್ನಭಾಗ್ಯದ ಹಣವೂ ಬಿಡುಗಡೆಯಾಗಿಲ್ಲ. ಇದು ಸಾಲದು ಅಂತ ಪಿಂಚಣಿ ದುಡ್ಡು ಕೂಡ ಕಾಲಕಾಲಕ್ಕೆ ರಿಲೀಸ್ ಆಗ್ತಿಲ್ಲ.
ಮತ್ತೆ ಶುರುವಾಯ್ತು ಅದೇ ರಾಗ, ಅದೇ ಹಾಡು.
ಸರ್, ಗ್ಯಾರಂಟಿನ ಸಮರ್ಪಕವಾಗಿ ನಾವು ನಿಭಾಯಿಸಿದ್ದೀವಿ, ಇದು ನಮ್ಮ ಕ್ರೆಡಿಟ್ ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಆರು ತಿಂಗಳು ಮೂರು ತಿಂಗಳು ದುಡ್ಡೇ ಬಂದಿಲ್ಲ ಅಂತಾರಲ್ಲ ಸರ್.
ಹೇಳ್ಕೊಳ್ಳೋರು ಯಾವತ್ತೂ ಹೌದು ನಾವು ನಿಭಾಯಿಸಿಲ್ಲ ಅಂತ ಹೇಳೋಕ್ಕಾಗತ್ತೇನ್ರಿ?
ಅಟ್ಲಿ
ಹಂಗಾಗಿ ನಿಭಾಯಿಸಿದ್ದೀವಿ ಅಂತ ಹೇಳ್ತಾರೆ.
ಹ್ಞೂ
ಏನೀಗ ನಿಭಾಯಿಸದೇ ಇದ್ದರೆ
ಸರ್, ಕೊಟ್ಟ ಮಾತನ್ನ ತಪ್ಪಿದಂಗೆ ಅಲ್ವಾ ಸರ್ ಇದು?
ಎಲ್ಲಿ ತಪ್ಪಿದ್ದೀವಿ? ಕೊಡ್ತಿದ್ದೀವಲ್ಲ ಮೂರು ಮೂರು ತಿಂಗಳಿಗೊಂದ್ಸರಿ,
ಹಾಗೆ ಹೇಳಿಲ್ವಲ್ಲ ಸರ್, ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳಿದ್ದೀವಿ.
ತಿಂಗಳ ತಿಂಗಳ ಕೊಡ್ತೀವಿ ಅಂದಿದ್ವಿ. ಸ್ವಲ್ಪ ಏರ್ಪೇರ್ ಆಗ್ಬೋದು. ನಿಮ್ಮ ಮನೇಲಿ ಆಗಿಲ್ವಾ ಏರ್ಪೇರು ಯಾವಾಗಲೂ?
ಆಗತ್ತೆ
ಹಂಗಾರೆ ಅಲ್ಲಿ ಯಾಕೆ ಆಗ್ಬಾರ್ದು ಸರ್ಕಾರದಲ್ಲಿ?
ಸರ್ಕಾರ.
ಸರ್ಕಾರನ ಒಂದು ಮನೆ ಥರ ನೋಡ್ಬೇಕು ನೀವು. ತಾಂತ್ರಿಕವಾಗಿ ಸಮಸ್ಯೆ ಆಗಿದೆ, ಸ್ವಲ್ಪ ಕಂಪ್ಯೂಟರ್ದೆಲ್ಲ ಪ್ರಾಬ್ಲಮ್ ಇದೆ, ಅದೆಲ್ಲ ಸರಿ ಮಾಡ್ಕೋತಾ ಇದ್ದೀವಿ. ಮಾಡ್ಕೊಂಡ್ಮೇಲೆ ಒಂದೇ ಸರಿ ಕೊಡ್ತೀವಿ.
ಬಟ್ ಅದು
ನನ್ನ ಮೇಲೆ ಆಣೆ ಇಟ್ಟೇಳು.
ಹೊರಟೋಗಿದೆ ಸರ್, ಈಗ ತಾಂತ್ರಿಕ ಸಮಸ್ಯೆ ಅಲ್ಲ ಸರ್, ಈಗ ಬೇರೆ ಬೇರೆದವ್ರಿಗೆ ಹಸ್ತಾಂತರ ಮಾಡಿದ್ದೀವಿ, ಅದನ್ನು ಪ್ರೊಸೀಜರ್ ಎಲ್ಲ ಬದಲಾವಣೆ ಮಾಡಿದ್ವಿ.
ನಾಳೆ ಬರತ್ರಿ, ಪ್ರೊಸೀಜರ್ ಬದಲಾವಣೆ ಮಾಡಿಬಿಟ್ಟಿದ್ದೀವಿ. ಹಾಂ.
ಹೊಸ ನೆಪ.
ಬಟ್ ಸರ್ಕಾರದ ತಪ್ಪು ಅನ್ನೋದಕ್ಕಿಂತ ಜನರದೇ ತಪ್ಪು ಜಾಸ್ತಿ ಅಲ್ವಾ ಸರ್? ಅದನ್ನು ಡಿಪೆಂಡ್ ಹಾಕೊಂಡು ಕೂತಿದ್ದಿದ್ದು.